Hi friends, welcome to my channel. First time ನನ್ನ ಚಾನಲ್ ನೋಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಬಂದ್ಬಿಟ್ಟು ನಾನು ಮಿಷಿನ್ ತೊಗೋಬೇಕಾದ್ರೆ ಮುದ್ರಾ ಲೋನ್ ಮಾಡಿಸಿದೆ. ಮುದ್ರಾ ಲೋನು, PMEGP loan ಅಂತೆಲ್ಲ ಅಂತಾರೆ. ಅದನ್ನು ಯಾವ ರೀತಿ ಮಾಡಿಸ್ದೆ ಅನ್ನೋದ್ರ ಬಗ್ಗೆ ಒಂದು ಡೀಟೇಲ್ಸ್ ಕೊಡೋಣ ಅಂತ. ಯಾರಾದರೂ ಮಾಡಿಸೋರಿದ್ದರೆ, ಇದು ಸಣ್ಣ ಪುಟ್ಟ ಬಿಸ್ನೆಸ್ಗಳು, ಸಣ್ಣ ಪುಟ್ಟ ಅಂತಲ್ಲ, ದೊಡ್ಡ ದೊಡ್ಡ ಇಂಡಸ್ಟ್ರಿಯಲ್ಲಿ ಮಾಡೋವಂಥದ್ದೇ ಬಿಸ್ನೆಸ್ಸು. ಯಾರಾದ್ರು ಇಂಟ್ರೆಸ್ಟ್ ಇರೋರು ಸಬ್ಸಿಡಿ ಎಲ್ಲ ಸಿಗುತ್ತೆ, ಮಾಡಬಹುದು. ಅದನ್ನು ಯಾವ ರೀತಿ ನಾನು ಮಾಡಿರೋ ಅಂಥದ್ದು, ನಾನು ಹೇಗೆ ತಗೊಂಡೆ, ಹೇಗೆ ಮಾಡಿದೆ, ಹೇಗೆ ಮಿಷಿನ್ ತಗೊಂಡೆ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಡೀಟೇಲ್ಸ್ ಕೊಡೋಣ ಅಂತ ಅನ್ನಿಸ್ತು. ಯಾಕಂದರೆ ಈಗ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡೋರಿಗೆಲ್ರಿಗೂ ಎಲ್ಪ್ ಆಗುತ್ತೆ. ಸಣ್ಣ ಪುಟ್ಟದೇ ಅಂತಲ್ಲ, ದೊಡ್ಡದಾಗೂ ಮಾಡ್ಬೋದು. ನನಗೆ ಆ್ಯಕ್ಚುಲಿ 10 ಲಕ್ಷದವರೆಗೂ ಆಗಿತ್ತು. ಹೇಗಾಯಿತು, ಏನು ಮಾಡಿದೆ, 10 ಲಕ್ಷದಲ್ಲಿ ಎಷ್ಟು ತಗೊಂಡೆ, ಎಷ್ಟು ಬೇಡ ಅಂತ ಇದು ಮಾಡಿದೆ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಡೀಟೇಲ್ಸ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ಬಂದ್ಬಿಟ್ಟು ನಾನು ಪ್ರಾಜೆಕ್ಟು ಅದು ಸ್ಟಾರ್ಟ್ ಮಾಡಿದಾಗಿಂದನೂ ಏನೇನು ಮಾಡಿಸ್ದೆ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಡೀಟೇಲ್ಸ್ ಕೊಡೋಣ ಅಂದ್ಬಿಟ್ಟು ತೆಗೆದಿಟ್ಟಿದ್ದೀನಿ ಎಲ್ಲನೂ. ಫಸ್ಟ್ಗೆ ಇದು ಬಂದ್ಬಿಟ್ಟು ನೀವು ಫೋನಲ್ಲಾದರೂ ಅಪ್ಲಿಕೇಶನ್ ಹಾಕ್ಬೋದು, ಇಲ್ಲ ಅದರ ಆಫೀಸ್ ಇರುತ್ತೆ, ಆಫೀಸ್ ಹತ್ರ ಹೋಗ್ಬೇಕು. ಅದರ ಆಫೀಸ್ ಹೆಸರು ಏನು ಅಂತ ಹೇಳ್ತೀನಿ. ಕೈಗಾರಿಕಾ ಏನೋ ಬರುತ್ತೆ, ಇಲ್ಲಿದೆ ನೋಡಿ, ಕೈಗಾರಿಕಾ ಮತ್ತು ವಾಣಿಜ್ಯ ನಿರ್ದೇಶನಾಲಯ ಅಂತ ಕನ್ನಡದಲ್ಲಿದೆ. ಇಂಗ್ಲೀಷಲ್ಲಿ DIC ಅಂತ ಹೇಳ್ತಾರೆ. ಅದು ಇಂಗ್ಲೀಷಲ್ಲಿ ಸ್ವಲ್ಪ ನಮ್ಗೆ ಅದು ಸರಿಯಾಗಿ ಬರಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಕನ್ನಡದಲ್ಲಿ ಅಷ್ಟೇ ಹೇಳ್ತೀನಿ. ಇದು ಆಫೀಸು. ಇದು ನನಗೆ ಹತ್ರವಾಗಿರುವಂಥ ಆಫೀಸ್ ಬಂದ್ಬಿಟ್ಟು ರಾಜಾಜಿನಗರದಲ್ಲಿದೆ ಈ ಆಫೀಸು. ಅಂದರೆ ಬೇರೆ ಬೇರೆಯವ್ರಿಗೆ ಎಲ್ಲೆಲ್ಲಿ ಇರುತ್ತೋ ಅನ್ನೋದು ನನಗೆ ಐಡಿಯಾ ಇಲ್ಲ. ಒಟ್ಟಲ್ಲಿ ನಮಗೆ ಇಲ್ಲಿ ಆಫೀಸ್ ನಮ್ಗೆ ಹತ್ರನೇ. ಅಲ್ಲಿ ನನಗೆ ಹೇಳಿದ್ರು, ನಮ್ಗೊಂದು ಸ್ವಲ್ಪ ಪರಿಚಯದವರು, ಅಲ್ಲಿ ಪರಿಚಯದವರು ಇದ್ದರು ಆಫೀಸರು. ಹಂಗಾಗಿ ಅವ್ರಿಗೆ ಫೋನ್ ಮಾಡಿ ಹೇಳಿ ಹೋಗಿ ನಿಮ್ಗೆ ಮಾಡ್ಕೊಡ್ತಾರೆ ಅಂತ ಹೇಳಿದ್ರು. ಆವಾಗ ನಾನು ಹೋದೆ. ಹೋಗಿ ಫಸ್ಟ್ ಹೋಗಿ ಕೇಳಿದ್ದಕ್ಕೆ, ಏನು ಬಿಸ್ನೆಸ್ ಮಾಡ್ತೀರಾ ಏನು ಅಂತೆಲ್ಲ ಕೇಳಿದ್ರು. ಹಾಗೆ ಹೇಳಿದೆ, ನಮ್ದು ಆಲ್ರೆಡಿ ಟೈಲರಿಂಗ್ ಬಿಸ್ನೆಸ್ ಇದೆ, ಅದ್ರ ಜೊತೆಗೆ ಇಂಪ್ರೂವ್ ಮಾಡ್ಕೋಬೇಕು ಅಂತ ನಾನು ಎಂಬ್ರಾಯ್ಡಿಂಗ್ ಮಿಷಿನ್ ತೊಗೋಬೇಕು ಅಂತ ಇದ್ದೀನಿ, ಅದಕ್ಕೆ ಅಂತ ಹೇಳಿದೆ. ಅದಕ್ಕೆ ಅವರು ಹೌದಾ, ಹಾಗಾದರೆ ಎಷ್ಟು ಬೇಕು ಏನು ಅಂತೆಲ್ಲ ಕೇಳಿದ್ರು. ಅವ್ರು ನನಗೆ ಸ್ಟಾರ್ಟಿಂಗು 1 ಲಕ್ಷಕ್ಕೆ 25 ರೂಪಾಯಿ ಸಬ್ಸಿಡಿ ಸಿಗುತ್ತೆ, 10 ಲಕ್ಷನೇ ತಗೊಳಮ್ಮ, ದೊಡ್ಡ ಗಾರ್ಮೆಂಟ್ಸ್ ಥರನೇ ಮಾಡು ಅಂತ ಹೇಳಿದ್ರು. ಅವ್ರು ಸಜೆಸ್ಟ್ ಮಾಡಿದ್ರು. ನೋಡೋಣ ಸರ್, ಆಯಿತು ಮಾಡಿಕೊಡಿ ಅಂದ್ಬಿಟ್ಟು ನಾನೇನು ಮಾಡಿದೆ, ಹೇಳ್ದೆ. ಅವರು ಫಸ್ಟ್ ಹೇಳಿದ್ರು, ನೀವೇ ಫೋನಲ್ಲೇ ಮಾಡ್ಕೋಬೋದು ಅಪ್ಲಿಕೇಶನ್, ಅದರಲ್ಲಿ ಡೀಟೇಲ್ಸ್ ತೋರಿಸುತ್ತೆ, ನೀವು ಅದೇ ಥರ ಕಂಪ್ಲೀಟಾಗಿ ಮಾಡಬೇಕು ಅಂತ ಹೇಳಿದ್ರು. ಅದು ನನಗೆ ಗೊತ್ತಿಲ್ಲ ಸರ್, ನನಗೆ ಫೋನಲ್ಲಿ ಅಷ್ಟು ಯೂಸ್ ಮಾಡೋಕ್ಕೆ ಬರಲ್ಲ, ಅದೆಲ್ಲ ಇಂಗ್ಲೀಷ್ ಬರಲ್ಲ ಅಂತ ಹೇಳಿದೆ. ಅದಕ್ಕೆ ಅವರು ಪಾಪ ಪರಿಚಯ ಇರೋದ್ರಿಂದ ಯಾರಿಗೂ ಅವರು ಆ ಥರ ಮಾಡಿಕೊಟ್ಟಿರ್ಲಿಲ್ವಂತೆ. ಅವರು ಲ್ಯಾಪ್ಟಾಪಲ್ಲೇ ನಾನು ಅಲ್ಲೇ ಕುತ್ಕೊಂಡು ನನ್ನ ಡೀಟೇಲ್ಸ್ ತರಿಸ್ಬಿಟ್ಟು ಮತ್ತೆ ಇನ್ನೊಂದು ದಿನ ಬಂದು ಡೀಟೇಲ್ಸ್ ತೊಗೊಬನ್ನಿ, ಇನ್ನೇನೇನು ಬೇಕು ಅಂತೆಲ್ಲ ಹೇಳಿದ್ರು. ಮಾಮೂಲಿ Aadhaar card, PAN card, income certificate, ಮಾಮೂಲಿ ಏನೇನಿರುತ್ತೆ ಇವಾಗ ಎಲ್ಲದಕ್ಕೂ ರೆಗ್ಯುಲರ್ ಕೊಡ್ತೀವಲ್ಲ ಅದೇ ಥರ ಎಲ್ಲನೂ ತೊಗೊಂಡು ಹೋಗಿ ಎಲ್ಲ ಡೀಟೇಲ್ಸ್ ಕೊಟ್ಟೆ. ಅವ್ರ ಪಾಪ ಒಂದೊಂದನ್ನು ಹೇಳಿ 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 ಫಿಲ್ ಮಾಡಿ ಅವರೇ ಹೇಳಿದ್ರು, ನಾನು ಯಾರಿಗೂ ಈ ಥರ ನನ್ನ ಲ್ಯಾಪ್ಟಾಪಲ್ಲಿ ಮಾಡಿಕೊಟ್ಟಿಲ್ಲ, ನಿಮಗೆ ಫಸ್ಟ್ ಮಾಡ್ತಾ ಇರೋದು ಅಂತ ಹೇಳಿದ್ರು. ನೀವು ಯಾರಿಗಾದ್ರೂ ಓದೋಕ್ಕೆ ಚೆನ್ನಾಗಿ ಬರುತ್ತೆ ಅನ್ನೋರು ಫೋನಲ್ಲೇ ಮಾಡ್ಕೋಬೋದು, ಓಕೆನಾ? ಅಂದರೆ ನೋಡಿ ನಿಧಾನಕ್ಕೆ ಮಾಡ್ಕೊಳ್ಳಿ, ಆಗುತ್ತೆ. ಅದಕ್ಕೆಲ್ಲ ಫೋನ್ ನಂಬರ್ಗಳು ಕೊಡಬೇಕು, OTP ಬರುತ್ತೆ, ಮೆಸೇಜ್ ಬರ್ತಾ ಇರುತ್ತೆ. ಅದೊಂದು ಇಲ್ಲ ಇನ್ನೂ ಗೊತ್ತಾಗಲ್ಲ ಅನ್ನೋರು ಸೈಬರ್ಗಳಲ್ಲಿ ಹೋಗಿ ಅದ್ರ ಬಗ್ಗೆ ಡೀಟೇಲ್ಸ್ ಕೇಳ್ಕೊಂಡು ಅವ್ರ ಹತ್ರ ಹೇಗೆ ಮಾಡಿಸೋದು ಅಂದರೆ ಮಾಡ್ಕೊಡ್ತಾರೆ. ಅವ್ರಿಗೊಂದಷ್ಟು 50 ರೂಪಾಯಿನ 100 ರೂಪಾಯಿನ ತಗೋತಾರೆ, ಓಕೆನಾ? ಆ ಥರ ಮಾಡ್ಬೋದು. ಈ ರೀತಿ ನೀವು ಮಾಡ್ಕೋಬೋದು ಇದನ್ನು. ಇದು ಆ್ಯಕ್ಚುಲಿ ನನಗೆ 10 ಲಕ್ಷದವರೆಗೂ ಸ್ಯಾಂಕ್ಷನ್ ಆಗಿತ್ತು. ಅಂದರೆ 10 ಲಕ್ಷ ನಾನು ತೊಗೊಂಡಿಲ್ಲ. ಅಂದರೆ ಸ್ಟಾರ್ಟಿಂಗು ಅವ್ರ ಪಾಪ ಪರಿಚಯ ಇರೋದ್ರಿಂದ ತಗೊಳ್ಳಿ, 2 ಲಕ್ಷ ಸಬ್ಸಿಡಿ ಸಿಗುತ್ತೆ, ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ಬಿಟ್ಟು ಹೇಳಿದ್ರು. 2.5 ಲಕ್ಷ, 1 ಲಕ್ಷಕ್ಕೆ 25,000 ಆದರೆ ಸಬ್ಸಿಡಿ ಸಿಗುತ್ತೆ, ನೀನು 7.5 ಲಕ್ಷ ಕಟ್ಕೋಬೋದು, ನೀವು ಆರಾಮಾಗಿ ಮಾಡ್ಕೊಳ್ಳಿ ಅಂತಲೇ ಪಾಪ ಅವ್ರು 10 ಲಕ್ಷಕ್ಕೂ ಮಾಡಿಕೊಟ್ರು ನನಗೆ. ಆದರೆ ನನಗೆ ತಗೊಂಡು ಅವರು ಹಂಗೆಲ್ಲ ಹಾಕಿದ್ರು, ಅಪ್ಲಿಕೇಶನ್ ಹಾಕಿದ್ರು, ಮೆಸೇಜ್ ಬಂತು, OTP ಕೊಟ್ಟೆ, ಮತ್ತೆ ಹಂಗೆ ಅದೆಲ್ಲ ಆಗಿ ಪ್ರೊಸೆಸ್ ಎಲ್ಲ ಮುಗೀತು, ಆಯಿತು. ಆಮೇಲೆ ಒಂದು ವಾರಕ್ಕೆ ಅದು ಲೆಟ್ರು ಕೂಡ ಕೊಡ್ತೀವಿ ಬನ್ನಿ ಅಂದರು. ಹೋದ್ಮೇಲೆ ಲೆಟ್ರು ಕೊಟ್ಟರು. ಅದು ಲೆಟ್ರು ಬಂತು. ಆಮೇಲೆ ಬ್ಯಾಂಕ್ ಡೀಟೇಲ್ಸ್ ಕೇಳ್ತಾರೆ. ನಿಮಗೆ ಹತ್ರ ನೀವು ಯಾವುದ್ರಲ್ಲಿ ಟ್ರಾನ್ಸಾಕ್ಷನ್ ಮಾಡಿರ್ತೀರ ನೀಟಾಗಿರುತ್ತೆ ಆ ಥರದ್ದು ಕೊಡಿ. ಯಾಕೆಂದರೆ ಸುಮ್ಮನೆ ಮೇಂಟೆನೆನ್ಸ್ ಇಲ್ದೇ ಏನೇನೋ ಮಾಡ್ಕೊಂಡಿರ್ತಾರೆ, ಆ ಥರ ಬ್ಯಾಂಕ್ ಡೀಟೇಲ್ಸ್ ಕೊಡ್ಬೇಡಿ. ಬ್ಯಾಂಕ್ ಡೀಟೇಲ್ಸ್ ಬೇಕು ನಮಗೆ. ನಂದಂತೂ ಎಲ್ಲದರಲ್ಲೂ ಚೆನ್ನಾಗಿ ಮ್ಯಾನೇಜ್ ಮಾಡಿದ್ದೆ, ನಮ್ಮದು ಯಾವ ಬ್ಯಾಂಕಲ್ಲೂ ಪ್ರಾಬ್ಲಮ್ ಇಲ್ಲ. ಆದರೆ ನಾನು BIO ಬ್ಯಾಂಕಲ್ಲಿ ನಾನು ಅಕೌಂಟ್ ಇರಲಿಲ್ಲ, ನಂದು ಕೆನರಾ ಬ್ಯಾಂಕಲ್ಲಿ ನಾನು ಊರಲ್ಲಿ ಮಾಡ್ತಿದ್ದೆ, ಅದಿತ್ತು. ಆದರೆ ಅವರು ನಮ್ಮ ಬ್ಯಾಂಕಲ್ಲಿ ಇರಬೇಕು ಅಂತ ಹೇಳಿದ್ರು. ನೀವು ಹೆಂಗೆ ಟ್ರಾನ್ಸಾಕ್ಷನ್ ಮಾಡ್ತೀರಾ ಅಂತ ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಂದಿದ್ದಕ್ಕೆ ಅವ್ರು ಆ ಬ್ಯಾಂಕದ್ದು ಇದೇ ಮಾಡಲಿಲ್ಲ, ಅವ್ರ ಬ್ಯಾಂಕಲ್ಲಿ ಅಕೌಂಟ್ ಮಾಡಿಸಿ ಅಂತ ಹೇಳಿದ್ರು. ಆಲ್ರೆಡಿ ನಾನು ಈ ಥರ ಯೂಸ್ ಮಾಡ್ತಿದ್ದೀನಿ ಅಂದರೆ ಅವ್ರು ಕೇಳಿಲ್ಲ. ಮತ್ತೆ ಅಕೌಂಟ್ ಓಪನ್ ಮಾಡಿ ಆಮೇಲೆ ಒಂದು 15 ದಿನಕ್ಕೆ ಅಕೌಂಟೆಲ್ಲ ಬಂದ ಮೇಲೆ ಆಮೇಲೆ ಹೇಳಿದ್ರು. ಆದರೂ ಅಲ್ಲಿ ಇವಾಗ ಇವರು ಬೇಗ ಸ್ಯಾಂಕ್ಷನ್ ಮಾಡಿದ್ರು ಆ ಆಫೀಸರು, ಅವರು ಬ್ಯಾಂಕ್ ಅವರು ಬೇಗ ಮಾಡಲ್ಲ. ಅವರಂತೂ ಕಾಡಿಸಿ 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 ಇಟ್ಟರು. ಅವ್ರಿಗೆ ಪ್ರಾಜೆಕ್ಟ್ ರಿಪೋರ್ಟ್ ಕೊಡಬೇಕು, ನಾವು ಏನು ಬಿಸ್ನೆಸ್ ಮಾಡ್ತೀವಿ ಅದ್ರ ಬಗ್ಗೆ ಡೀಟೇಲ್ಸ್ ಆಗಿರಬೇಕು. ಅದು ಬಂದ್ಬಿಟ್ಟು ಪ್ರಾಜೆಕ್ಟ್ ರಿಪೋರ್ಟ್ ಮಾಡೋರೇ ಇರ್ತಾರೆ, ಅವ್ರಿಗೆ ನಾವು ಸ್ವಲ್ಪ ದುಡ್ಡು ಕೊಟ್ಟರೆ ಮಾಡ್ಕೊಡ್ತಾರೆ. ಅದು ಬಂದ್ಬಿಟ್ಟು ಯಾವ ರೀತಿ ಇದೆ ಇಲ್ಲಿದೆ ನೋಡಿ, ಈ ಥರ 50 ಪೇಜ್ ಇದೆ. ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇದು ಡೀಟೇಲ್ಸ್, ನಾವು ಏನೇನು ಮಾಡ್ತಿದ್ದೀವಿ, ನಮ್ದು ನಂದು ನನ್ನ ಪ್ರಾಜೆಕ್ಟ್ ಅಂದ್ಬಿಟ್ಟು ಗಾರ್ಮೆಂಟ್ಸ್ ಅಂತ ಹೆಸರಿಟ್ಟಿದ್ದಾರೆ. ಪ್ರಾಜೆಕ್ಟ್ ಸಮ್ಮರಿ ಅಂದ್ಬಿಟ್ಟು ಎಂಬ್ರಾಯ್ಡರಿ ಗಾರ್ಮೆಂಟ್ಸ್ ಅಂತ ಒಂದು ಹೆಸರು ಕೊಟ್ಟು ಪ್ರಾಜೆಕ್ಟ್ ಇದು ಫೈಲ್ ರೆಡಿ ಮಾಡಿರೋದು. ಇದು ಆ್ಯಕ್ಚುಲಿ ನಾನು ಬೇಕು ಅಂದ್ಬಿಟ್ಟು ನನಗೆ ಅವರು ಫೋನಲ್ಲಿ ಕಳಿಸಿದ್ರು PDF, ಅದು ಇರಲಿ ಅಂದ್ಬಿಟ್ಟು ಒಂದು ತೆಗೆದು ಇಟ್ಕೊಂಡಿದ್ದೀನಿ ಒಂದು ಸೆಟ್ಟು. ಅವ್ರು ಒಂದು ಸೆಟ್ ಕೊಟ್ಟೆ ಬ್ಯಾಂಕ್ ಅವ್ರಿಗೆ, ಅವ್ರು ಕಳೆದೇ ಹಾಕ್ಬಿಟ್ಟಿದ್ದಾರೆ. ಒಂದೊಂದ್ಸಲ ಹೋಗೋಷ್ಟ್ರಲ್ಲಿ ಅದು ಇಲ್ಲವೇ ಇಲ್ಲ. ಅವ್ರು ಇಲ್ಲ ಕಳೆದೋಗಿದೆ, ಇನ್ನೊಂದು ಮಾಡಿಸ್ಕೊಂಡ್ಬಂದು ಕೊಟ್ಬಿಡಿ ಅಂದರು. ಅಯ್ಯೋ ಮತ್ತೆ ಪಾಪ ಅವ್ರಿಗೆ ಹೇಳ್ದಾಗ ಅವಾಗ PDF ಕಳಿಸಿದ್ರು. ಅವಾಗ ನಾನು ತರಿಸಿ ಮತ್ತೆ ತಗೊಂಡೋಗಿ ಕೊಟ್ಟೆ. ಎಷ್ಟು ಕೇರ್ಲೆಸ್ ಮಾಡ್ತಾರೆ ಅಂದರೆ ಬೇಜಾರೇ ಆಗ್ಬಿಡುತ್ತೆ. ಅಲ್ದು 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 ಇಲ್ಲಿಗೇನು ಒಂದು ವಾರದಲ್ಲೇ ಕೆಲಸ ಮುಗೀತು, ಬ್ಯಾಂಕಲ್ಲಂತೂ ಅಲ್ಸ ಹಾಕ್ಬಿಟ್ರು. ಹೋಗೋದು ಅವ್ರು ಹೇಳಿದ ಟೈಮ್ಗೆ ಹೋಗೋದು, ಇವತ್ತು ಬನ್ನಿ, ಮಧ್ಯಾಹ್ನ ಬನ್ನಿ, ನಾಳೆ ಬನ್ನಿ, ಕಳಿಸ್ತಾನೆ ಇದ್ರು. ಹೋಗಿ ಅವ್ರೆಲ್ಲ ಟೈಮ್ ಹೋಗೋದು ಬರೋದು, ನಮ್ಗೇನು ಹತ್ರ ಇತ್ತು, ಏನು ತೊಂದರೆ ಇಲ್ಲ, ಹೋಗಿ ಹೋಗಿ ಬರ್ತಾ ಇದೆ. ಸ್ವಲ್ಪ ಅಲಿಬೇಕು. ಆಮೇಲೆ ಈ ಥರ ನೋಡಿ, ಇದು ಕಂಪ್ಯೂಟರ್ ಎಂಬ್ರಾಯ್ಡಿಂಗ್ ಮಿಷಿನ್ ಬಗ್ಗೆ ಇದೆ, ಎಲ್ಲನೂ ತೋರಿಸ್ತೀನಿ. ಈ ಥರ ಇದೆ ನೋಡಿ, ಇದು ಮಿಷಿನ್ ಬಗ್ಗೆ ಡೀಟೇಲ್ಸ್. ಇದು ಮಿಷಿನ್ ಹೇಗಿರುತ್ತೆ, ಅದರಲ್ಲಿ ಹೇಗೆ ವರ್ಕ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಒಂದು 50 ಪೇಜ್ವರೆಗೂ ಇದೆ. ಈ ಥರ ಬರುತ್ತೆ, ಈ ಥರ ನೋಡಿ, ಈ ಥರ ಮಿಷಿನ್ ಬಗ್ಗೆ ನಾನು ಈ ಥರ ಮಿಷಿನ್ ತಗೋಬೇಕು ಅಂದಿದ್ದಕ್ಕೆ ಅವರು ಅದ್ರ ಬಗ್ಗೆ ಒಂದು ಡೀಟೇಲ್ಸ್ ನೋಡಿ, ಒಂದಷ್ಟು ಡೀಟೇಲ್ಸ್ಗಳನ್ನ ಕೊಟ್ಟಿದ್ದಾರೆ ಇದರಲ್ಲಿ. ಅವರು ನಾವು ಯಾವುದ್ರ ಬಗ್ಗೆ ಅಂತ ಹೇಳಿದ್ರೆ ಸಾಕು, ಅವರೇನೆ ರೆಡಿ ಮಾಡ್ಕೊಡ್ತಾರೆ. ಇದು ಅದಕ್ಕೆ ದುಡ್ಡು ತಗೋತಾರೆ, ಎಷ್ಟು ಅಂತ ಎಷ್ಟು ತಗೋತಾರೆ. ಇವ್ರು ನಮ್ಗೆ ಸ್ವಲ್ಪ ಪರಿಚಯದಿಂದ ಸ್ವಲ್ಪ ಕಡಿಮೆನೇ ತಗೊಂಡ್ರು. ಈ ಥರ ಒಂದಷ್ಟು ಪೇಜ್ ಇದೆ, ಇದು ಒಂದು 50 ಪೇಜ್ ಮೇಲೆ ಇದೆ. ಹೇಳೋದಲ್ಲ, 50 ಪೇಜ್ ಮೇಲೆ ಇದೆ. ಇದಿಷ್ಟು ರೆಡಿ ಮಾಡ್ಕೋಬೇಕು ನೀವು, ಪ್ರಾಜೆಕ್ಟ್ ರಿಪೋರ್ಟನ್ನ ರೆಡಿ ಮಾಡ್ಕೊಡ್ಲೇಬೇಕು. ಆಮೇಲೆ ಅವರು ಹೇಗೆ ಮಾಡ್ತೀರಾ, ಏನು ಬಿಸ್ನೆಸ್ ಮಾಡ್ತೀರಾ, ಯಾವ ರೀತಿ ಬಿಸ್ನೆಸ್ ಮಾಡ್ತೀರಾ ಅಂತೆಲ್ಲ ಎಂಕ್ವೈರಿ ಮಾಡಿದ್ರು. ನಾನು ಹೇಳಿದೆ ಆಲ್ರೆಡಿ ಒಂದು ಟೈಲರ್ ಅಂಗಡಿ ಇದೆ, ಅದ್ರ ಜೊತೆಗೆ ನಾನು ಎಂಬ್ರಾಯ್ಡಿಂಗ್ ಮಿಷಿನ್ ಮಾಡಬೇಕು ಅಂತ. ಆರ್ಡ್ರ್ ಇದೆಯಾ ನಿಮ್ಗೆ ಆಗಲೇ ಆರ್ಡ್ರು ಇವಾಗ ನೀವು ಅಂಗಡಿಯಿಂದ ತಗೊಬಂದು ಮಾಡ್ತೀರಾ, ಹೇಗೆ ಮಾಡ್ತೀರಾ, ಇಲ್ಲ ಮೆಟೀರಿಯಲ್ ಎಲ್ಲಿ ತರ್ತೀರಾ, ಹಿಂಗೆಲ್ಲ ಎಂಕ್ವೈರಿ ಮಾಡಿದ್ರು. ನಾನು ಹೇಳಿದೆ ಅಂಗಡಿಗಳಲ್ಲಿ ತೊಗೊಂಬರ್ತೀವಿ, ನಾವು ರೆಡಿ ಮಾಡಿ ಅವ್ರಿಗೆ ಕೊಡ್ತೀವಿ, ಅವ್ರು ಸೇಲ್ ಮಾಡ್ಕೋತಾರೆ, ನಾವು ಇಷ್ಟು ಮಾರ್ಜಿನ್ ಅಂತ ಮಾಡ್ತೀವಿ ಅಂತ ಎಕ್ಸ್ಪ್ಲೇನ್ ಮಾಡಿದೆ. ಆಮೇಲೆ ನಮ್ಗೆ ಅಂಗಡಿಗೂ ಆರ್ಡ್ರ್ ಬರುತ್ತೆ, ಅಂಗಡೀಲಿ ಬರುತ್ತೆ, ಅಲ್ಲೂ ಡೈರೆಕ್ಟಾಗಿ ಡೀಲ್ ಮಾಡ್ತೀವಿ, ಡೈರೆಕ್ಟಾಗಿ ಹಾಕ್ಕೊಡ್ತೀವಿ, ಡೈರೆಕ್ಟಾಗಿ ತೊಗೊಂಡು ಹೋಗ್ತೀವಿ. ಈ ಥರ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಕರೆಕ್ಟಾಗಿ ಕಟ್ಕೊಂಡು ಹೋಗ್ತೀವಿ, ಏನೂ ಇಲ್ಲ ಅಂತೆಲ್ಲ ಹೇಳಿ ಎಕ್ಸ್ಪ್ಲೇನ್ ಮಾಡಿ ಮಾಡ್ಕೊಂಡ್ವಿ. ಆ ಥರ ಆದಮೇಲೆ ಸುಮಾರು ದಿನ ಆದಮೇಲೆ ಮನೆ ಹತ್ರನೂ ಬಂದರು ಅವರು. ಮನೆ ಇದೆಯಾ ಎಲ್ಲ ಡೀಟೇಲ್ಸು ಕೇಳ್ತಾರೆ, ಸ್ವಂತ ಮನೆನಾ, ಬಾಡಿಗೆ ಮನೆನಾ, ಇಲ್ಲ ಗಾರ್ಮೆಂಟ್ಸ್ಗೆ ಅಂತ ಜಾಗ ಎಲ್ಲಿದೆ ಅಂತ ಎಲ್ಲ ಚೆಕ್ ಮಾಡಿದ್ರು. ಆ್ಯಕ್ಚುಲಿ ಅವ್ರು ಬಂದು ಅಂಗಡಿದಲ್ದೇ ಮನೆ ಕೆಳಗಡೆ ಮನೆ ಮೇಲ್ಗಡೆ ಮನೆ ಎಲ್ಲ ಚೆಕ್ ಮಾಡಿದ್ರು. ಅದು ಇಟ್ಕೊಳಕ್ಕೆ ಇದು ಒಂದು ಮಿಷಿನ್ಗೆ ಇಷ್ಟು ಸಾಕು ಜಾಗ, ಆದರೆ ಅವ್ರಿಗೆ ಎಷ್ಟು ಜಾಗ ಬೇಕು ಐಡಿಯಾನೇ ಇಲ್ಲ. ಒಟ್ಟಲ್ಲಿ ಎಲ್ಲ ಇಲ್ಲೂ ಬೇಕಾದ್ರೆ ಇಟ್ಕೋಬೋದು ಮೇಡಮ್, ಅಲ್ಲಿ ಇಟ್ಕೋಬೋದು ಎಲ್ಲ ತೋರಿಸ್ದೆ ನಾನು, ಮೇಲ್ಗಡೆ ಕೆಳಗಡೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿದೆ. ಸರಿ ಅಂದ್ಬಿಟ್ಟು ನೋಡ್ಕೊಂಡು ಹೋದ್ಮೇಲೆ ಸ್ಯಾಂಕ್ಷನ್ ಆಯಿತು. ಆಮೇಲೆ ಅವರು, ಆಮೇಲೆ ಇನ್ನೊಂದು ಹೇಳೋದು ಮರ್ತುಬಿಟ್ಟೆ, ಸಾರಿ. ಇದು ದುಡ್ಡು ಅಮೌಂಟ್ನ ನಮ್ಮ ಕೈಗೆ ಕೊಡಲ್ಲ. ಆಮೇಲೆ ಮತ್ತೆ ಇನ್ನೊಂದು ಪ್ರಾಜೆಕ್ಟ್ ರಿಪೋರ್ಟ್ ಕೊಡಬೇಕಾಗುತ್ತೆ. ನೀವು ಎಲ್ಲಿ ಮಿಷಿನ್ ತಗೋತೀರಾ ಅಲ್ಲಿ ಹೋಗಿ ನೀವು ಮಾತಾಡಬೇಕು ಅವ್ರಿಗೆ. ಈ ಥರ ನಾವು ಲೋನ್ ಮಾಡಿಸ್ತಾ ಇದೀವಿ ಅಂದರೆ ಅವರು ಒಂದು ಲೆಟ್ರ್ ಕೊಡ್ತಾರೆ, ಮಿಷಿನ್ಗೆ ಎಷ್ಟಾಗುತ್ತೆ, ನೀವು ಯಾವ ಮಿಷಿನ್ ತಗೋತೀರಾ ಆ ಮಿಷಿನ್ ಬಗ್ಗೆ ಡೀಟೇಲ್ಸ್ ಆಗಿ ಕೊಡ್ತಾರೆ. ಆ ಡೀಟೇಲ್ ಇಷ್ಟು ಮಿಷಿನ್ ರೇಟು ಇಷ್ಟು ಅಂತ ಅವ್ರ ಏನೇನಿರುತ್ತೆ ಎಲ್ಲನೂ ಚಾರ್ಜ್ ಹಾಕಿರ್ತಾರೆ, ಅದನ್ನು ಕೊಡ್ತಾರೆ. ಅದನ್ನು ತಗೊಂಡೋಗಿ ನಾವು ಬ್ಯಾಂಕಿಗೆ ಕೊಡಬೇಕು. ಬ್ಯಾಂಕಿಗೆ ಕೊಟ್ಟಾಗ ಅದ್ರಲ್ಲಿ ಅಕೌಂಟ್ ಇರುತ್ತಲ್ಲ, ಆ ಅಕೌಂಟ್ಗೆ ಹೋಗುತ್ತೆ ದುಡ್ಡು, ನಿಮ್ಗೆ ಡೈರೆಕ್ಟಾಗಿ ಕೈಗೆ ಬರಲ್ಲ. ನೀವೇನು ಪರ್ಚೇಸ್ ಮಾಡ್ತೀರಾ ಆ ಕಂಪ್ನಿಗೆ ಹೋಗುತ್ತೆ ಅಮೌಂಟ್, ಓಕೆನಾ? ಅದೊಂದು ನೆನ್ಪಿಟ್ಕೊಳ್ಳಿ, ಕೈಗಂತೂ ಬರಲ್ಲ. ಅಕಸ್ಮಾತ್ ಯಾರಾದರೂ ನೀವು ತಗೊಳ್ಳೇಬೇಕು ಅಂದರೆ ಅದು ತುಂಬ ಲಾಸ್ ಆಗುತ್ತೆ. ಈಗ 1 ಲಕ್ಷಕ್ಕೆ 20,000 ಇಟ್ಕೋತಾರೆ ಅವರು GST ಅಂದ್ಬಿಟ್ಟು. ಈ 1 ಲಕ್ಷ ದುಡ್ಡನ್ನ ನೀವು ರಿಟರ್ನ್ ತಗೋತೀವಿ, ಮಿಕ್ಕಿದ ಐಟಮ್ ತಗೋತೀವಿ ಅಂತ ಅಂದರೆ ಅವ್ರೇನು ಮಾಡ್ತಾರೆ, 1 ಲಕ್ಷ ರೂಪಾಯಿಗೆ 20,000 ಇತ್ತು ಅವಾಗ, ಈಗ ಎಷ್ಟಾಗಿದೆಯೋ ಗೊತ್ತಿಲ್ಲ, ಅವಾಗ ನಾವು ಎಲ್ಲ ವಿಚಾರಿಸಿದ್ದಕ್ಕೆ 1 ಲಕ್ಷ ರೂಪಾಯಿಗೆ 20,000 GST ಇಟ್ಕೊಂಡ್ಬಿಡ್ತಾರೆ, 20,000 ಅವ್ರಿಗೆ ಹೋಗುತ್ತೆ. ಅವ್ರು ನಿಮ್ಗೆ 80,000 ವಾಪಸ್ ಕೊಡ್ತಾರೆ. ಸುಮ್ಮನೆ 20,000 ಅವ್ರಿಗೆ ಕೊಡೋ ಬದಲು ಐಟಮ್ನೇ ತೊಗೊಂಬಿಡಿ. ಏನಾದರೂ ಸರಿ, ಇವಾಗ ಮಿಷಿನ್ಗಳು ತಗೋತೀರಾ, ಜಿಗ್ ಜಾಗ್ ಮಿಷಿನ್, ಓರ್ಲಾಕ್ ಮಿಷಿನು, ಈ ಥರದ್ದೆಲ್ಲ ಸೇರ್ಸಿ ತೊಗೊಂಬಿಡಿ. ಅವಾಗ ನಿಮ್ಗೆ ಲಾಸ್ ಅಂತ ಆಗಲ್ಲ, ಆರಾಮಾಗಿ ಕಟ್ಕೊಂಡು ಹೋಗ್ಬೋದು. ಆಮೇಲೆ ಅವರು ಅಷ್ಟೇ ನಮ್ಗೇನು ಕೇಳಲಿಲ್ಲ, 7 ವರ್ಷಕ್ಕೆ ಹಾಕ್ಬಿಟ್ಟಿದ್ದಾರೆ ನಮಗೆ ಇದು ತಿಂಗಳು ತಿಂಗಳು ಕಟ್ಕೊಂಡು ಹೋಗೋದಕ್ಕೆ. ಅವರು ನಾವು ಎಷ್ಟು ಕಟ್ತೀರಾ ಏನು ಏನು ಕೇಳಲಿಲ್ಲ, 4,500 ಕಟ್ಟೋದು 7 ವರ್ಷಕ್ಕೆ ಹಾಕಿದ್ದಾರೆ. ಇದು ಬಂದ್ಬಿಟ್ಟು 3 ವರ್ಷ ಆದಮೇಲೆ GST ಇದು ಸಬ್ಸಿಡಿ ಬರುತ್ತೆ ಅಂತ ಹೇಳ್ತಾರೆ. ಆಮೇಲೆ ನಾನು ಯೋಚನೆ ಮಾಡಿದೆ 5 ಲಕ್ಷ ತಗೊಳ್ಳೋಣ ಅಂತ. 5 ಲಕ್ಷನೂ ಬೇಡ, ಆಮೇಲೆ ನಮ್ಮ ರಿಲೇಷನ್ ಎಲ್ಲ ಮಾಡಿಸ್ಕೊಟ್ರಲ್ಲ ಅವರೆಲ್ಲ ಹೇಳಿದ್ರು ಬೇಡ, ಕಟ್ಟೋಕ್ಕಾಗುತ್ತಾ ನಿಮಗೆ, ಸ್ಟಾರ್ಟಿಂಗ್ ತೊಗೊಂಬಿಟ್ಟು ಪ್ರಾಬ್ಲಮ್ ಆದರೆ ಏನು ಮಾಡ್ತೀಯ ಅಂತ ಹಿಂಗೆಲ್ಲ ಎದುರಿಸ್ಬಿಟ್ರು. ಹಂಗೇನು ಮಾಡಿದೆ, ಬೇಡ ಅಂದ್ಬಿಟ್ಟು ಏನು ಮಾಡಿದೆ, 3 ಲಕ್ಷದ ಮಿಷಿನ್ಗೆ ಕೈ ಬಿಟ್ಟೆ. ಅಂದರೆ ಅವಾಗ ನನಗೆ ಐಡಿಯಾ ಇರಲಿಲ್ಲ ದೊಡ್ಡ ಮಿಷಿನ್ ತೊಗೋಬೇಕು, ಅವಾಗ ಇರಲಿಲ್ಲ, ಟ್ರೆಂಡಿಂಗ್ ಇರಲಿಲ್ಲ, ದೊಡ್ಡ ಮಿಷಿನು ಟ್ರೆಂಡಿಂಗ್ ಇರಲಿಲ್ಲ ಅವಾಗ. ಈ ಮಿಷಿನೇ ಜಾಸ್ತಿ, ಉಷಾ ಇದು ಜಾಸ್ತಿ ರನ್ನಿಂಗ್ ಇತ್ತು, ಉಷಾ ಬರ್ನಿನೋ ಬ್ರದರ್ ಇದೇ ಜಾಸ್ತಿ ರನ್ನಿಂಗ್ ಇದ್ದಿದ್ದು. ಆಮೇಲೆ ಸ್ಟಾರ್ಟಿಂಗ್ ಅಲ್ವಾ, ಸುಮ್ಮನೆ ಅಷ್ಟೊಂದು ದುಡ್ಡು ಹಾಕ್ಬಿಟ್ಟು ಹೆಂಗೆ ಮಾಡೋದು ಅನ್ನೋದು ಭಯ ಆಯಿತು. ನಾನು ಮುಂದಿನ ಯೋಚನೆ ಮಾಡಿಲ್ಲ, ಈಗಿಂದ ಅಷ್ಟೇ ಯೋಚನೆ ಮಾಡಿದೆ. ಆವಾಗ ಏನಾಯಿತು, ಈಗ ಇನ್ನೂ ನಮ್ಗೆ ಬರೋದೇ ಇಲ್ಲ ಮಾಡೋಕ್ಕೆ, ಏನು ಮಾಡೋದು ಅನ್ನೋದು ನನ್ನ ಮೈಂಡಲ್ಲಿ ಇದ್ದಿತ್ತು. ನೆಕ್ಸ್ಟ್ ಕಲ್ತ ಮೇಲೆ ಹೆಂಗೆ ಮಾಡೋದು ಅನ್ನೋದು ನಂಗೆ ಸೆಟ್ ಆಗಿಲ್ಲ, ಅವರು ಎಕ್ಸ್ಪ್ಲೈನ್ ಮಾಡಿಲ್ಲ ಅಂಗಡಿಯವರು. ಆಮೇಲೆ ಏನು ಮಾಡಿದೆ, ಈ ಮಿಷಿನ್ಗೆ ಓಕೆ ಮಾಡಿದೆ. ಸದ್ಯಕ್ಕೆ ಇದು ತಗೊಳ್ಳೋಣ, ಚೆನ್ನಾಗಿ ಇಂಪ್ರೂವ್ ಆದ್ಮೇಲೆ ಬೇಕಾದ್ರೆ ದೊಡ್ಡ ಮಿಷಿನ್ ತಗೊಳ್ಳೋಣ ಅಂತ ಇದು ಮಾಡಿಕೊಂಡೆ. ಆದರೆ ಹೇಳಿದ್ಮೇಲೆ ಇದ್ರ ಬಗ್ಗೆ ಆಲ್ರೆಡಿ ಒಂದು ವೀಡಿಯೋ ಹಾಕಿದ್ದೀನಿ, ಚೆಕ್ ಮಾಡಿ. ಈ ಮಿಷಿನ್ ಹೆಂಗೆ ಯೂಸ್ ಮಾಡೋದು, ಎಷ್ಟು ಉಪಯೋಗ ಎಷ್ಟು ಉಪಯೋಗ ಇಲ್ಲ ಅನ್ನೋದ್ರ ಬಗ್ಗೆ, ದೊಡ್ಡ ಮಿಷಿನ್ ಈ ಮಿಷಿನ್ಗೆ ಏನು ಡಿಫ್ರೆನ್ಸ್ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೀನಿ, ಚೆಕ್ ಮಾಡಿ. ಓಕೆನಾ ಫ್ರೆಂಡ್ಸ್? ಈ ರೀತಿಯಾಗಿ ನಿಮ್ಗೆ ಡೈರೆಕ್ಟಾಗಿ ಎಲ್ಲ ಲೆಟ್ರ್ ಕೊಡ್ತಾರೆ. ಆ ಲೆಟ್ರ್ ತೊಗೊಂಡೋಗಿ ನೀವು ಬ್ಯಾಂಕಿಗೆ ಕೊಟ್ಟರೆ ಆವಾಗ ನಿಮಗೆ ಡೈರೆಕ್ಟಾಗಿ ಅಕೌಂಟ್ಗೆ ಹೋಗುತ್ತೆ, ಅವ್ರ ಅಕೌಂಟ್ಗೆ. ಅವರು ಒಂದು ವಾರ 15 ದಿನ ಟೈಮ್ ತಗೋತಾರೆ, ಯಾಕೆಂದರೆ ಅವ್ರ ಕಂಪ್ನಿಗೆ ಅದನ್ನು ಕಳಿಸಿ ನಿಮಗೆ ಮಿಷಿನ್ ಬರೋವರೆಗೂ ಟೈಮ್ ತಗೋತಾರೆ. ಓಕೆನಾ? ಆಮೇಲೆ ನಮಗೇನಿಲ್ಲ, ಒಂದು 3-4 ದಿನದಲ್ಲೇ ಬಂತು ಅಮೌಂಟ್. ಅವ್ರಿಗೆ ಹೋಗಿತ್ತು, ನಾವು ಹೋಗಲ್ಲಿ ಲೆಟ್ರ್ ಕೊಟ್ವಿ, ಅವರು ಬಂದಿದೆ ಅಮೌಂಟು. ನೀವು 4 ದಿನ ಆಗುತ್ತೆ ಬರೋದು ಮಿಷಿನ್ ಅಂದರು. 4 ದಿನಕ್ಕೆ ಬಂದು ನಮಗೆಲ್ಲ ಬಂದು ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ರು. ಟ್ರೈನಿಂಗು ಕೊಡ್ತಾರೆ ಅವರೇನೆ. ಈ ಥರ ಕಂಪ್ಯೂಟ್ರ್ ಮಿಷಿನ್ ತೊಗೊಂಡ್ರೆ, ನೀವು ಬೇರೆ ಬೇರೆ ಮಿಷಿನ್ ಬಗ್ಗೆ ಗೊತ್ತಿಲ್ಲ, ಈ ಥರ ಎಂಬ್ರಾಯ್ಡಿಂಗ್ ಮಿಷಿನ್ ತೊಗೊಂಡ್ರೆ ಯಾವುದೇ ತೊಗೊಳ್ಳಿ, ಅವರೇ ಬಂದು ಒಂದು 4 ದಿನ ಟ್ರೈನಿಂಗ್ ಕೊಡ್ತಾರೆ. ಬೆಳಗ್ಗೆ ಸಂಜೆವರೆಗೂ ಇರ್ತಾರೆ. ಅದ್ರ ಬಗ್ಗೆ ಪ್ರತಿಯೊಂದು ಡೀಟೇಲ್ಸ್ ಹೇಳ್ಕೊಡ್ತಾರೆ. ನೀವು ಯಾವುದೇ ಆದ್ರೂ ಡೌಟ್ ಇದ್ರು ಕೇಳ್ಕೊಬೋದು. ಇಲ್ಲ ಆಮೇಲೆ ನಂಬರ್ಗಳು ಕೊಡ್ತಾರೆ, ಡಿಸೈನರ್ ನಂಬರು, ರಿಪೇರಿ ಅವ್ರ ನಂಬರು ಎಲ್ರದ್ದು ಇರುತ್ತೆ. ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೋದು, ನಂಬರ್ ಇರುತ್ತೆ. ಹಂಗಾಗಿ ತುಂಬ ಚೆನ್ನಾಗಿ ಮೇಂಟೆನೆನ್ಸ್ ಇದೆ. ಅದೆಲ್ಲ ದೊಡ್ಡ ಮಿಷಿನ್ ಆಗಲಿ ಚಿಕ್ಕ ಮಿಷಿನ್ ಆಗಲಿ ಚೆನ್ನಾಗಿದೆ. ಈ ಥರ ಇದೇ ಬಿಸ್ನೆಸ್ ಅಂತಲ್ಲ, ನೀವು ಬೇರೆ ಬೇರೆ ಬಿಸ್ನೆಸ್ ಮಾಡೋದು, ಬರೀ ಟೈಲರಿಂಗ್ ಮಿಷಿನ್ಗಳನ್ನೇ ತೊಗೋಬೋದು, ಇಲ್ಲ ಇನ್ನು ಬೇರೆ ಬೇರೆ ಏನಾದರೂ ಬಿಸ್ನೆಸ್ ಮಾಡೋರು ಮಾಡ್ಬೋದು. ನಾನು ಇದಕ್ಕೆ ತಗೊಂಡೆ. ನೀವು ಏನೇನು ಬಿಸ್ನೆಸ್ ಮಾಡ್ತೀರಾ, ಟೈಲರಿಂಗ್ ಶಾಪ್ ಮಾಡ್ತೀರಾ, ಇಲ್ಲ ಗಾರ್ಮೆಂಟ್ಸ್ ಮಾಡ್ತೀರಾ, ಆ ಥರ ಅದ್ರ ಬಗ್ಗೆ ಪ್ರಾಜೆಕ್ಟ್ ರಿಪೋರ್ಟ್ ಕೊಡಬೇಕಾಗುತ್ತೆ. ನೀವು ಏನು ಬಿಸ್ನೆಸ್ ಮಾಡ್ತೀರಾ ಅದ್ರ ಬಗ್ಗೆ ಕೊಟ್ಟು ಮಾಡಬೇಕಾಗುತ್ತೆ. ಓಕೆನಾ ಫ್ರೆಂಡ್ಸ್? ಈ ಥರ ಇದೆಲ್ಲ ಆದಮೇಲೆ ಮತ್ತೆ ಏನಂತ ಎಲ್ಲ ಆದಮೇಲೆ ಟ್ರೈನಿಂಗ್ ಬರುತ್ತೆ. ಒಂದು ವಾರ ಟ್ರೈನಿಂಗ್ ಹೋಗ್ಬೇಕಾಗುತ್ತೆ. ಅದು ಬಂದ್ಬಿಟ್ಟು ಟ್ರೈನಿಂಗ್ ಅಂದರೆ ಅವಾಗ ನಾನು ಮಾಡಿಸಿದಾಗ ಕೊರೋನಾ ಟೈಮ್ ಇತ್ತಲ್ಲ, ಆಫೀಸ್ಗೆ ಎಲ್ಲೂ ಹೋಗಂಗಿಲ್ಲ ಅಂದ್ಬಿಟ್ಟು ನಮಗೆ ಫೋನಲ್ಲೇ ಕೊಟ್ಟಿದ್ರು. ಅದ್ರ ಲಿಂಕ್ ಕಳಿಸಿದ್ರು. ಆ ಲಿಂಕಲ್ಲಿ ನಾವು ಅವ್ರ ವೀಡಿಯೋಸ್ ಕಳಿಸ್ತಾರೆ, ಅದನ್ನೆಲ್ಲ ನೋಡಿಕೊಂಡು ಲಾಸ್ಟಲ್ಲಿ ಕ್ವಶನ್ ಕೇಳ್ತಾರೆ, ಅದಕ್ಕೆ ಆನ್ಸರ್ ಮಾಡೋದು, ಆ ಥರ ಮಾಡೋದು. ಅದು ಇವಾಗ ಈಗೇನು ಇಲ್ವಲ್ಲ, ಅಲ್ಲೇ ಆಫೀಸ್ ಅಲ್ಲಿ ಅವ್ರು ಹೇಳ್ತಾರೆ ಟ್ರೈನಿಂಗ್ಗೆ ಅಲ್ಲೇ ಹೋಗ್ಬೇಕು ನಾವು. ನಾವು ಏನು ಬಿಸ್ನೆಸ್ ಮಾಡ್ತೀವಿ ಅದ್ರ ಬಗ್ಗೆ ಟ್ರೈನಿಂಗ್ ಕೊಡ್ತಾರೆ. ಅಂದರೆ ನನಗೆ ಅದು ಎಕ್ಸ್ಪೀರಿಯನ್ಸ್ ಇಲ್ಲ, ಆ ಥರ ಇತ್ತು. ಆಮೇಲೆ ನಾನು ಅಯ್ಯೋ ಹೋಗ್ಬೇಕು, ಇನ್ನೇನು ಮಾಡೋದು, ಹೋಗೋಣ ಅಂತ ಅಂದ್ಕೊಂಡೆ. ಆದರೆ ಕೊರೋನಾ ಇರೋದ್ರಿಂದ ಏನು ಮಾಡಿದ್ರು, ನಮಗೆ ಫೋನಲ್ಲೇ ಲಿಂಕ್ ಕಳಿಸಿದ್ರು, ಅದರಲ್ಲೇ ವೀಡಿಯೋ ನೋಡಿದ್ವಿ, ಅದರಲ್ಲೇ ಕ್ವಶನ್ ಕೇಳಿದ್ರು, ಆನ್ಸರ್ ಮಾಡಿದ್ವಿ, ಅದಕ್ಕೆ ಸರ್ಟಿಫಿಕೇಟ್ ಕೊಡ್ತಾರೆ. ಓಕೆನಾ? ಆ ಸರ್ಟಿಫಿಕೇಟ್ ಇದ್ದರೆ ನಿಮಗೆ ಎಲ್ಲೇ ಯಾವ ಬ್ಯಾಂಕಲ್ಲೇ ಹೋದರೂ ಲೋನ್ ಆರಾಮಾಗಿ ಲೋನ್ ಆಗುತ್ತೆ. ಅಂದರೆ ನಿಮಗೆ ಬಿಸ್ನೆಸ್ ಬಗ್ಗೆ ತಿಳುವಳಿಕೆ ಇದೆ ಅನ್ನೋದಕ್ಕೆ ಒಂದು ಇದು ಸರ್ಟಿಫಿಕೇಟ್ ಅಂತ ತೋರಿಸ್ತೀನಿ. ನಾನು ಸುಮ್ಮನೆ ಇದು ಅಂಗಡೀಲಿ ಇಟ್ಟಿದ್ರೇನೆ ಕೇಳ್ತಾರೆ, ನೀವು ಬಿಸ್ನೆಸ್ ಟ್ರೈನಿಂಗ್ ಆಗಿದೆಯಾ ಅಂತ. ನೋಡಿ, ಇದು ಇದು ಮತ್ತೆ ಇದು ಎರಡು ಸರ್ಟಿಫಿಕೇಟು ನಾವು ಫೋನಲ್ಲಿ ಟ್ರೈನಿಂಗ್ ಮಾಡಿದ್ಮೇಲೆ ಬಂದಿರೋಂಥದ್ದು. ನಾನು ತೆಗ್ಸಿ ಕಲರ್ ಪ್ರಿಂಟ್ ಎಲ್ಲ ನೀಟಾಗಿ ತೆಗ್ಸಿ ಇಟ್ಕೊಂಡಿದ್ದೀನಿ. ಜೆರಾಕ್ಸ್ಗಳೊಂದು ಇಟ್ಟಿದ್ದೀನಿ ನೋಡಿ, ಅಲ್ಲೊಂದು ಹಾಕಿದ್ದೀನಿ ನೋಡಿ, ಆಲ್ರೆಡಿ ಅಲ್ಲೊಂದು ಹಾಕಿದ್ದೀನಿ, ಕಾಣಿಸ್ತಾ ಇದೆಯಾ ನೋಡಿ, ಅಲ್ಲೊಂದು ಹಾಕಿದ್ದೀನಿ, ಇಲ್ಲೊಂದು ತಗೊಳಾಕಿದ್ದೀನಿ. ಅದು ನೋಡಿದವರು ಸುಮಾರು ಜನ ಬ್ಯಾಂಕ್ ಅವ್ರು ಬಂದಾಗ ಕೇಳಿದ್ರು, ಇದೆಲ್ಲ ಮಾಡಿಸಿದ್ದೀರಾ, ನಿಮ್ಗೆ ಲೋನ್ ಸಿಗುತ್ತೆ, ಬೇಕಾದ್ರೆ ತಗೊಳ್ಳಿ ಅಂತ. ತಗೊಳ್ಳೋದಂತ ತಗೋಬೋದು, ಕಟ್ಟಬೇಕಲ್ವಾ, ಎಲ್ಲ ಕಡೆ ಲೋನ್ ತಗೊಂಡು ಕಟ್ಟೋಕ್ಕಾಗುತ್ತಾ? ಹಂಗಾಗಿ ಇದು ಸರ್ಟಿಫಿಕೇಟು, ನೀವು ಎಲ್ಲೇ ಹೋದ್ರು ಬಿಸ್ನೆಸ್ ಲೋನ್ಗೆ ಇದು ಹೆಲ್ಪ್ ಆಗುತ್ತೆ. ಓಕೆನಾ ಫ್ರೆಂಡ್ಸ್? ಇದು ಸರ್ಟಿಫಿಕೇಟ್, ಇದು ಉದ್ಯಮಿ ಸರ್ಟಿಫಿಕೇಟ್. ಅಂದರೆ ನಿಮಗೆ ನಿಮ್ಮ ಈ ಇದರಲ್ಲಿ ನಿಮಗೆ ಟ್ರೈನಿಂಗ್ ಆಗಿದೆ ಅಂತ ಒಂದು ಸರ್ಟಿಫಿಕೇಟ್ ಇದು. ನಿಮ್ಮ ಬಿಸ್ನೆಸ್ಸಲ್ಲಿ ನಿಮಗೆ ಟ್ರೈನಿಂಗ್ ಆಗಿದೆ ಅನ್ನೋದ್ರ ಬಗ್ಗೆ ಒಂದು ಸರ್ಟಿಫಿಕೇಟ್. ಇದೊಂದು ಇದೊಂದು ಇವೆರಡು ಹುಷಾರಾಗಿ ಇಟ್ಕೊಳ್ಳಿ. ನೀವು ಎಲ್ಲೇ ಹೋದ್ರೂ ಜೆರಾಕ್ಸ್ ಕೊಟ್ಟರೆ ಸಾಕು, ನಿಮಗೆ ಆರಾಮಾಗಿ ಲೋನ್ ಆಗುತ್ತೆ. ಓಕೆನಾ ಫ್ರೆಂಡ್ಸ್? ಇವಾಗ ನನಗೆ ಏನಿಲ್ಲ, ಸುಮ್ಮನೆ ಇದು ನೋಡ್ತಿದ್ದಂಗೆ ನಿಮ್ಗೆ ಬೇಕಾ ಲೋನ್ ಬೇಕಾ ಅಂತ ಕೇಳ್ತಾರೆ. ಫೋನ್ ಪೇ ಮಾಡ್ಸೋಕ್ಕೆ ಕೆಲವ್ರು ಬಂದು ಕೇಳ್ತಾರೆ, ಶಾಪಿಗಳಿಂದ ಬರ್ತಾರೆ, ಲೋನ್ ಬೇಕಾ ಅಂತ ಕೇಳ್ಕೊಂಡ್ ಬರ್ತಾರೆ. ಅವಾಗಿಂದ ಇಲ್ಲಿ ಹಾಕಿರೋದ್ರಿಂದನೇ ನಿಮ್ಗೆ ಇದೆಲ್ಲ ಆಗಿದೆಯಾ, ನಿಮ್ಗೆ ಲೋನ್ ಸಿಗುತ್ತೆ ನೋಡಿ, ಆರಾಮಾಗಿ ತಗೋಬೋದು ಅಂತ ಹೇಳ್ತಾರೆ. ಹಂಗಾಗಿ ನೀವು ಯಾರಾದರೂ ಮಾಡಿಸೋರು ಇದೊಂದು ಸ್ಟೆಪ್ ಇದೆ. ಇದೊಂದು ಟ್ರೈನಿಂಗ್ ಈಗೆಲ್ಲ ಅಲ್ಲೇ ಹೋಗ್ಬೇಕು ಅನ್ಕೋತೀನಿ. ಅವಾಗೆಲ್ಲ ಆ ಥರ ಇತ್ತು, ಈಗೆಲ್ಲ ಅಲ್ಲೇ ಅವ್ರು ಎಲ್ಲೇ ಇರ್ತಾರೆ ಅಲ್ಲೇ ಹೋಗಿ ಟ್ರೈನಿಂಗ್ ತಗೋಬೇಕಾಗುತ್ತೆ. ಟ್ರೈನಿಂಗ್ ತಗೊಂಡು ಅವ್ರು ಕ್ವಶನ್ ಕೇಳ್ತಾರೆ, ಆನ್ಸರ್ ಮಾಡಿ. ಅದ್ರಲ್ಲಿ ಏನಿಲ್ಲ, ಸರಿ ತಪ್ಪು ಅಂತ ಏನಿಲ್ಲ, ಒಟ್ಟಿನಲ್ಲಿ ನೀವು ಟ್ರೈನಿಂಗ್ ಮಾಡಿದ್ರೆ ಸರ್ಟಿಫಿಕೇಟ್ ಅಂತ ಬರುತ್ತೆ. ನೀವು ಸರಿನಾದ್ರೂ ಹೇಳಿ ತಪ್ಪಾದ್ರೂ ಹೇಳಿ ಸರ್ಟಿಫಿಕೇಟ್ ಬರುತ್ತೆ, ಅದರಲ್ಲೇನು ಚಿಂತೆ ಇಲ್ಲ. ನಾನು ಫಸ್ಟ್ ಗಾಬರಿ ಆಗ್ಬಿಟ್ಟಿದ್ದೆ, ಅದು ಸರಿಯಾಗಿ ಹೇಳಿಲ್ಲ ಅಂದ್ರೆ ಹಿಂಗೆ ಮಾಡ್ತಾರೋ ಏನೋ ಅಂತ. ಅವಾಗ ಹೇಳಿದ್ರು ಅದ್ರಲ್ಲಿ ಏನೂ ಇಲ್ಲ, ನೀವು ಏನು ಹೇಳಿದ್ರು ನಿಮ್ಗೆ ಸರ್ಟಿಫಿಕೇಟ್ ಅಂತ ಬರುತ್ತೆ, ಒಟ್ಟಿನಲ್ಲಿ ಅವ್ರು ಕೇಳಿದಕ್ಕೆ ಆನ್ಸರ್ ಮಾಡಬೇಕು ಅಂತ ಹೇಳಿದ್ರು. ಓಕೆನಾ ಫ್ರೆಂಡ್ಸ್? ಈ ಥರ ಇದಿಷ್ಟು ಬೇಕು. ಇದು ಬಂದ್ಬಿಟ್ಟು ಅದೇ ನಮಗೆ ಬ್ಯಾಂಕ್ ಅವ್ರು ಬ್ಯಾಂಕ್ ಕೊಡೋಕ್ಕೆ ಕೊಟ್ಟಿದ್ದು ಲೆಟ್ರ್ ಇದು. PMEGP loan sanction ಆಗಿದೆ ಅನ್ನೋದು ಕೊಟ್ಟಿರೋದು. ನನಗೆ 10 ಲಕ್ಷ ಸ್ಯಾಂಕ್ಷನ್ ಆಗಿತ್ತು, ನಾನು ತಗೊಂಡಿದ್ದೆ 3 ಲಕ್ಷ. ಓಕೆನಾ? ನನಗೆ ಆಗ ಇಷ್ಟು ಇವಾಗಿನ ಥರ ಇದ್ದಿದ್ರೆ ಮಾತ್ರ ತಗೊಬಿಡ್ತಿದ್ದೆ, ಆದರೆ ಅವಾಗ ತುಂಬ ಭಯ ಆಯಿತು, ಹಂಗಾಗಿ ತಗೊಳ್ಳಿಲ್ಲ. ಓಕೆನಾ ಫ್ರೆಂಡ್ಸ್? ನಿಮ್ಗೆ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ನೋಡಿ, ಟ್ರೈ ಮಾಡಿ ಮಾಡ್ಬೋದು.
ನೀವು ಅದು ಈ ಫೋನಲ್ಲೇ ಮಾಡ್ಕೋಬೋದು. ಅದನ್ನು ಕೇಳಿ ಒಂದು ಸ್ವಲ್ಪ ತಿಳ್ಕೊಳ್ಳಿ, ಇಲ್ಲ ಸೈಬರ್ಗಳಲ್ಲಿ ಹೋಗಿ ವಿಚಾರಿಸಿ, ಅವ್ರು ಏನೇನು ಪ್ರೂಫ್ ಕೇಳ್ತಾರೆ ಕೊಟ್ಬಿಟ್ಟು ಮಾಡಿಸಿ. ಒಂದು ಸ್ವಲ್ಪ ಬ್ಯಾಂಕಲ್ಲಿ ಓಡಾಡಬೇಕು ನೀವು, ಅಲ್ಲೂ ಓಡಾಡಬೇಕು. ಅಲ್ಲಿ ಹೆಂಗೋ ಓಡಾಡಿ ಮಾಡಿಕೊಟ್ರು ಬ್ಯಾಂಕ್ ಸಖತ್ತು ಅದಕ್ಕೆ ಪ್ರತಿಯೊಂದು ಪ್ರೂಫ್ ಕೇಳ್ತಾರೆ. ಹೇಳಿದ್ನಲ್ಲ, ನೀವು ಎಲ್ಲಿ ಇವಾಗ ಗಾರ್ಮೆಂಟ್ಸ್ ಎಲ್ಲಿ ಇರ್ತೀರ, ಜಾಗ ಎಷ್ಟಿದೆ, ಎಷ್ಟು ಜಾಗದಲ್ಲಿ ಇರ್ತಿದ್ದೀರಾ, ಎಷ್ಟು ಮಿಷಿನ್ ಇದೆ, ಪ್ರತಿಯೊಂದು ಡೀಟೇಲ್ ಕೊಡಬೇಕು. ನಾನು ಹೇಳ್ದಂಗೆ ಪ್ರಾಜೆಕ್ಟ್ ರಿಪೋರ್ಟ್ ಇವೆಲ್ಲ ಇದೆ. ಓಡಾಡಿದ್ರೆ ಮತ್ತು ಆಗುತ್ತೆ ಆರಾಮಾಗಿ. PMEGP loan, ಮುದ್ರಾ ಲೋನ್ ಆರಾಮಾಗಿ ಮಾಡ್ಕೋಬೋದು. ನೀವು ಟ್ರೈ ಮಾಡಿ. ನಾನು ಈ ರೀತಿ ಮಾಡಿಸಿ ಇವತ್ತು ಲೋನ್ ತಗೊಂಡು ಮಾಡಿಸಿದ್ದೀನಿ. ಅಂದರೆ ಆಫೀಸ್ ಬಂದು ನಮ್ಮದು ಬಂದ್ಬಿಟ್ಟು ರಾಜಾಜಿನಗರ ಆಫೀಸ್ ಹೇಳಿದ್ನಲ್ಲ, ಕೈಗಾರಿಕಾ ಮತ್ತು ವಾಣಿಜ್ಯ ನಿರ್ದೇಶನಾಲಯ ಅಂತ ಆಫೀಸು, ಇಂಡಸ್ಟ್ರಿಯಲ್ ಟೌನ್ ರಾಜಾಜಿನಗರದಲ್ಲಿದೆ. ಮತ್ತು ಇನ್ನು ಬೇರೆಯವ್ರದ್ದೆಲ್ಲ ಎಲ್ಲಿ ಬರುತ್ತೋ ನನಗೆ ಗೊತ್ತಿಲ್ಲ. ನನಗಿಲ್ಲೇ ಹತ್ರ ಇತ್ತು, ಹೋಗಿ ಮಾಡಿಸ್ಕೊಂಬಂದೆ. ಬೇರೆಯವ್ರದ್ದು ಎಲ್ಲೆಲ್ಲಿ ಬರುತ್ತೆ ಡಿಪಾರ್ಟ್ಮೆಂಟು ನನಗೆ ಗೊತ್ತಿಲ್ಲ. ಅದನ್ನು ನೀವೇ ಫೋನಲ್ಲೇ ಚೆಕ್ ಮಾಡ್ಕೋಬೇಕು, ನಿಮ್ದು ಯಾವ ಕಡೆ ಬರುತ್ತೆ, ಯಾವ ಕಡೆ ಅವ್ರಿಗೆ ಅದು ಡಿಪಾರ್ಟ್ಮೆಂಟ್ ಬೇರೆ ಬೇರೆ ಇರುತ್ತೆ ಅನ್ನೋದು ನನಗೆ ಐಡಿಯಾ ಇಲ್ಲ. ಹಂಗಾಗಿ ಇನ್ನೂ ನಮ್ಮದು ಸಬ್ಸಿಡಿ ಬಂದಿಲ್ಲ, ಬರಬೇಕು. ಒಂದು ಸ್ವಲ್ಪ ಬ್ಯಾಂಕಲ್ಲಿ ಹೋಗಿ ವಿಚಾರಿಸಿ ನೋಡಬೇಕು. ನನಗೆ 3,75,000 ರೂಪಾಯಿ ಕಟ್ಟಂಗಿಲ್ಲ, ಸಬ್ಸಿಡಿ ಬರುತ್ತೆ. ಹಾಗೆ 1,25,000 ರೂಪಾಯಿ ಸಬ್ಸಿಡಿ ಬರುತ್ತೆ. ಹಂಗೆ ಆರಾಮಾಗಿ ಕಟ್ಕೊಂಡು ಹೋಗ್ಬೋದು. ಇವಾಗ 4,500 4,500 ಆರಾಮಾಗಿ ಕಟ್ಕೊಂಡು ಹೋಗ್ತಾ ಇದ್ದೀನಿ. ಹಂಗಾಗಿ ಕಡಿಮೆ ದುಡ್ಡು ಆರಾಮಾಗಿ ಒಂದು ಬಿಸ್ನೆಸ್ ಮಾಡ್ಕೊಂಡು ಹೋಗೋಕ್ಕೆ ತುಂಬ ಈಸಿಯಾಗಿದೆ. ಯಾರಾದರೂ ಮುದ್ರಾ ಲೋನು, PMEGP loan ಮಾಡಿಸ್ಬೇಕು ಅಂತಿರೋರು ಮಾಡಿಸಿ, ಬಿಸ್ನೆಸ್ ಮಾಡ್ಕೊಳ್ಳಿ, ಇಂಪ್ರೂವ್ ಮಾಡ್ಕೊಳ್ಳಿ, ಇಂಪ್ರೂವ್ ಆಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends.